ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಕಿಂಗ್ಸ್ ಕ್ಲಬ್ಬಲ್ಲಿ ಮೆಂಬರ್ ಇದ್ದೀವಿ. ಅಲ್ಲಿ ಎಲ್ಲ ರೀತಿಯ ಹಬ್ಬಗಳಲ್ಲಿರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಗಣೇಶ ಹಬ್ಬ ಇರ್ಬೋದು, ಆಗಸ್ಟ್ 15, ಕೃಷ್ಣಾಷ್ಟಮಿ ಎಲ್ಲನೂ, ಈಗ ಓಣಂ ಕೂಡ ಎಲ್ಲನೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಕೆಲವರು ಹೋಗ್ತಾರೆ, ಕೆಲವರು ಹೋಗಲ್ಲ, ಕೆಲವರು ಅಲ್ಲಿ ಡಾನ್ಸು ಇದೆಲ್ಲ ರೆಡಿ ಮಾಡಿಕೊಂಡು ಕೂಡ ಮಾಡ್ತಾರೆ. ನಾವು ಹೋಗ್ತೀವಿ ಕೆಲವೊಮ್ಮೆ, ಕೆಲವೊಮ್ಮೆ ಹೋಗೋಕ್ಕಾಗಲ್ಲ. ನಾನು ಆಗಸ್ಟ್ 15ಕ್ಕೆ ಹೋಗಿರಲಿಲ್ಲ, ಹಸ್ಬೆಂಡ್ ಮತ್ತು ಮಕ್ಕಳು ಹೋಗಿದ್ದರು. ಹೋದಾಗ ವಿಡಿಯೋ ಮಾಡ್ಕೊಂಡು ಬಂದಿದ್ದರು, ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸಾಂಗ್ ಹಾಕಿದರೆ ಕಾಪಿರೈಟ್ ಬರುತ್ತೆ, ಅದಕ್ಕೋಸ್ಕರ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ. ಎಲ್ಲರೂ ನೋಡಿ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಡಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆಯೇ ಕೃಷ್ಣಾಷ್ಟಮಿಯಲ್ಲಿ ಕಾಸ್ಟ್ಯೂಮ್ ಎಲ್ಲ ಹಾಕ್ಕೊಂಡು ಹೋಗ್ತಾರೆ ಮಕ್ಕಳೆಲ್ಲ. ಹಾಗೆಯೇ ಗಣೇಶ ಹಬ್ಬದಲ್ಲಿ ಇದರಲ್ಲೆಲ್ಲ ಬೇರೆ ಬೇರೆ ರೀತಿಯ ಕಾಂಪಿಟೇಷನ್ ಎಲ್ಲ ಕೂಡ ಇಟ್ಟಿರ್ತಾರೆ ಅಲ್ಲಿ. ನಾವು ಎಲ್ಲ ಟೈಮಲ್ಲೂ ಹೋಗೋಕ್ಕಾಗತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಲವೊಮ್ಮೆ ಹೋಗ್ತೀವಿ. ನಾನು ಸ್ವಲ್ಪ ಕಡಿಮೆನೇ ಹೋಗೋದು. ಡೈಲಿ ಹೋದರೂ ಕೂಡ ಅಲ್ಲಿ ಜಿಮ್ಮೆಲ್ಲ ಮಾಡಿ ಆರಾಮಾಗಿ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಬರ್ಬೋದು. ಬ್ಯಾಡ್ಮಿಂಟನ್ ಎಲ್ಲ ಆಡಿಕೊಂಡು ಸುಮಾರು ದಿವಸ ಹೋಗ್ತಾ ಇದ್ವಿ ಮುಂಚೆ. ಇವಾಗ ಸ್ವಲ್ಪ ದಿನದಿಂದ ಹೋಗೋಕ್ಕಾಗ್ತಾಯಿಲ್ಲ, ಮತ್ತೆ ಪುನಃ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಮುಂಚೆ ಮಕ್ಕಳಿಗೆ ಸ್ವಿಮ್ಮಿಂಗ್ ಮಾಡೋಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಅವ್ರಿಗೂ ಕೂಡ ಟೈಮ್ ಇರಲ್ಲ. ಚಳಿಗಾಲದಲ್ಲಿ ಬಿಸಿ ನೀರಲ್ಲಿ ಮಾಡ್ಬೋದು, ಹಾಗೆ ತಣ್ಣೀರಲ್ಲಿ ಎಲ್ಲ ರೀತಿ ತುಂಬ ಚೆನ್ನಾಗಿದೆ ಮಾತ್ರ. ನಾವು ಸರಿಯಾಗಿ ಟೈಮ್ ಇಟ್ಕೊಂಡು ಹೋದರೆ ಎಲ್ಲನೂ ಚೆನ್ನಾಗೇ ಇದೆ.
ಕೃಷ್ಣ ಜನ್ಮಾಷ್ಟಮಿಗೆ ಆಲ್ರೆಡಿ ಇಲ್ಲಿ ರೆಡಿ ಮಾಡಿದ್ದಾರೆ. ಆಚೆ ಫುಲ್ ಎಲ್ಲ ಇಲ್ಲಿ ಇವಾಗ ತಿಂಡಿ ನಡೀತಾ ಇದೆ, ಎಲ್ಲರೂ ನಿಂತ್ಕೊಂಡಿದ್ದಾರೆ.
ಇವತ್ತಿನ ವ್ಲಾಗಲ್ಲಿ 2-3 ದಿನದೆಲ್ಲ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ನಮ್ಮ ಲೇಔಟಲ್ಲಿ ಗಣೇಶನ ಕೂರಿಸಿದ್ದು, ನಾವು ಹೋಗಿದ್ದು ಅದೆಲ್ಲ ತೋರಿಸಿದ್ದೆ ಅಲ್ವಾ ನಿಮಗೆ. ಇವತ್ತು ಮೂರನೇ ದಿನ ಪೂಜೆ ಎಲ್ಲ ಮುಗಿಸಿ ಮೆರವಣಿಗೆ ಎಲ್ಲ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ. ಲಾಸ್ಟ್ ಇಯರ್ ಗಣೇಶನ ಕೂರಿಸಿದಾಗ ನಂದೊಂದು ಕೋರಿಕೆಯನ್ನು ಇಟ್ಕೊಂಡಿದ್ದೆ. ಗಣೇಶನ ಮೆರವಣಿಗೆ ದಿನವೇ ನನ್ನ ಆ ಕೋರಿಕೆ ಕೂಡ ನೆರವೇರಿಸಿನೇ ಹೋಗಿದ್ದ. ಆವಾಗ ನಾನು ಹೇಳ್ಕೊಂಡಿದ್ದೆ, ನೆಕ್ಸ್ಟ್ ಇಯರ್ ಪಂಚಕಜ್ಜಾಯ ಮಾಡಿ ನೈವೇದ್ಯ ಮಾಡಿ ಎಲ್ಲರಿಗೂ ಹಂಚ್ತೀನಿ ಅಂತೇಳಿ. ಅದಕ್ಕೆ ಇವಾಗ ಪಂಚಕಜ್ಜಾಯನ ಮಾಡ್ತಾ ಇದ್ದೀನಿ. ಇವತ್ತು ಕಡಲೆಕಾಳು ಪಂಚಕಜ್ಜಾಯ ಮಾಡೋಣ ಅಂತೇಳಿ ಕಡಲೆಕಾಳನ್ನ ಹುರಿತಾ ಇದ್ದೀನಿ. ಇದು ಸ್ವಲ್ಪ ಸಿಪ್ಪೆ ಎಲ್ಲ ಓಪನ್ ಆಗೋವರೆಗೆ ಹುರ್ಕೋಬೇಕು. ಆನಂತರ ಮಿಲ್ಲಿಗೆ ಕೊಟ್ಟು ಹಿಟ್ಟು ಮಾಡಿಸ್ಕೊಂಡು ಬಂದುಬಿಟ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಮಿಕ್ಸರಲ್ಲೇ ಮಾಡಿದ್ರೆ ಅದು ಅಷ್ಟು ಚೆನ್ನಾಗಿ ಪೌಡ್ರ್ ಆಗಲ್ಲ, ಯಾಕೆಂದರೆ ಜಾಸ್ತಿ ಇದೆ ಎಲ್ಲ ಮಾಡೋದು ಕಷ್ಟ. ಸ್ವಲ್ಪನೇ ಇದ್ದರೆ ಮಾಡಿಬಿಡ್ಬೋದು, ಜಾಸ್ತಿ ಇರೋದ್ರಿಂದ ಮಿಲ್ಲಿಗೆ ಕೊಟ್ಟು ಹಿಟ್ಟು ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಎಲ್ಲ ಹುರಿದು ಒಂದು ರೌಂಡ್ ಆರೋದಕ್ಕೆ ಇಟ್ಬಿಟ್ರೆ ಅದು ಒಂದು 10-15 ನಿಮಿಷದಲ್ಲಿ ಹಾಕ್ಕೊಂಡ್ಬಿಡತ್ತೆ ಹರಡಿಟ್ರೆ. ಬೆಲ್ಲದ ಪಂಚಕಜ್ಜಾಯ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಕಡಲೆದು. ಆದರೆ ಇವತ್ತು ನಾನು ಸಕ್ಕರೆದೇ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಬೆಲ್ಲದ ಮಾಡೋಕ್ಕೆ ಇದಕ್ಕೆ ಜಾಸ್ತಿ ಟೈಮ್ ಬೇಕು, ಅದು ತಿಕ್ಕಿ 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 ಮಾಡಬೇಕಾಗತ್ತೆ. ಜಾಸ್ತಿ ಇದ್ದಾಗೆಲ್ಲ ಮಾಡೋದು ಕಷ್ಟ. ಕಡಿಮೆ ಇದ್ದರೆ ಬೆಲ್ಲದಲ್ಲಿ ಮಾಡ್ಬೋದು, ಜಾಸ್ತಿ ಇದ್ರೆಲ್ಲ ಅದನ್ನ ತಿಕ್ಕೋದೆಲ್ಲ ತುಂಬಾ ಕಷ್ಟ ಆಗಿಬಿಡತ್ತೆ. ಮೊದಲು ನಮ್ಮ ಮನೆಯಲ್ಲೆಲ್ಲ ಮಾಡ್ತಾಯಿದ್ರು, ಪಂಜೆ ಮೇಲೆಲ್ಲ ಹರಡ್ಕೊಂಡ್ಬಿಟ್ಟು ಚೆನ್ನಾಗಿ ತಿಕ್ಕಿ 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 ಅದು ಉಂಡೆ ಆಗದಿರೋ ಥರ ಎಲ್ಲ ಮಾಡ್ಕೋಬೇಕಾಗತ್ತೆ ಬೆಲ್ಲದ ಪಾಕ ಎಲ್ಲ ಹಾಕಾದ್ಮೇಲೆ. ನೋಡಿ ಇವಾಗೆಲ್ಲ ಇದು ಓಪನ್ ಆಗ್ತಾ ಇದೆ. ಸ್ವಲ್ಪನೇ ಬೆಲ್ಲದ ಪಂಚಕಜ್ಜಾಯ ಕೂಡ ಮಾಡ್ತೀನಿ. ನೋಡಿ ಇವಾಗೆಲ್ಲ ಓಪನ್ ಆಗ್ತಾ ಇದೆ, ಚಟ ಚಟ ಅಂತ ಸಿಡಿತಾ ಇದೆ, ಎಲ್ಲ ಸಿಪ್ಪೆ ಓಪನ್ ಆಗ್ತಾ ಇದೆ. ಇದನ್ನ ಈಗ ಆರೋದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ನಾನು 1.5 kg ಕಡಲೆಯಿಂದ ಪಂಚಕಜ್ಜಾಯ ಮಾಡ್ತಾ ಇದ್ದೀನಿ. ಅದಕ್ಕೆ ಆದಷ್ಟು ಹುರಿದು ಎತ್ತಿಟ್ಕೊಂಡು ಬಂದೆ. ಇನ್ನು ಮತ್ತೆ ಅರ್ಧ kg ಇವಾಗ ಮತ್ತೆ ಹಾಕ್ಕೊಂಡಿದ್ದೀನಿ. ಅರ್ಧ ಅರ್ಧ kg packet ತೊಗೊಂಡ್ಬಿಟ್ಟಿದ್ದೀನಿ ನಾನು. ಅಳತೆ ಕೂಡ ಕರೆಕ್ಟಾಗಿ ಗೊತ್ತಾಗುತ್ತೆ ಸಕ್ಕರೆ ಹಾಕ್ಕೊಳ್ಳೋದಕ್ಕೂ ಕೂಡ ಅಂತೇಳಿ. ಎಲ್ಲ ಲೋಟದಲ್ಲೂ ಅಳತೆ ಮಾಡಿ ಹಾಕ್ಕೋಬೋದು. ನಾನು ಅರ್ಧ ಅರ್ಧ kg ಅಂತೆ 3 ಪ್ಯಾಕೆಟ್ ಕಡಲೆ ತರಿಸ್ಕೊಂಡಿದ್ದೀನಿ. ಹಾಗೆ ಅರ್ಧ ಅರ್ಧ kg ಸಕ್ಕರೆ ಕೂಡ ಹಾಗೆ ತಂದ್ಕೊಂಡ್ಬಿಟ್ಟಿದ್ದೀನಿ. ಹುರಿದು ಎಲ್ಲ ಈ ರೀತಿ ಹರಡಿಟ್ಕೊಂಡಿದ್ದೀನಿ. ನೋಡಿ ಈ ರೀತಿ ಸಿಪ್ಪೆ ಎಲ್ಲ ಓಪನ್ ಆಗೋ ಥರ ನಾವು ಹುರ್ಕೋಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಹುರಿದಿರೋ ಕಡಲೆ ಇದೆಯಲ್ಲ, ಅದನ್ನ ಪೌಡ್ರ್ ಮಾಡ್ಕೊಂಡು ಬಂದರು ಹಸ್ಬೆಂಡ್. ಇವಾಗ ಅದಕ್ಕೆ ಸಕ್ಕರೆ ಕೂಡ ಪೌಡ್ರ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಎಳ್ಳು ಕೂಡ ಹುರಿದಿಟ್ಕೊಂಡಿದ್ದೀನಿ ಪೌಡ್ರ್ ಮಾಡೋದಕ್ಕೆ. ಇವಾಗ ಇದನ್ನು ಸ್ವಲ್ಪ ಹುರ್ಕೊಳ್ತೀನಿ. ಕೊಬ್ಬರಿನೇ ಇದು, ಕೊಬ್ಬರಿನೇ ಹೆರ್ಕೊಂಬಿಟ್ಟು ಮಿಕ್ಸರಲ್ಲಿ ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುರ್ಕೊಳ್ತೀನಿ ಇದನ್ನ, ಹಸಿ ಅಂಶ ಇಲ್ದಿರೋ ಹಾಗೆ ಸ್ವಲ್ಪ ಹುರ್ಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಅದಕ್ಕೆ ನನಗೆ ಕೊಬ್ಬರಿ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ತುರ್ಕೊಂಬಿಟ್ಟು ಈ ರೀತಿ ಪೌಡ್ರ್ ಮಾಡ್ಕೊಂಬಿಟ್ಟಿದ್ದೀನಿ.
ಈಗ ಇದಕ್ಕೆ ಸಕ್ಕರೆ ಪುಡಿ, ಹಾಗೆ ಎಳ್ಳಿನ ಪುಡಿ, ನಂತರ ಕಡಲೆ ಎಲ್ಲ ಪುಡಿ ಮಾಡಿ ಹಾಕಿದ್ದಾಗಿದೆ. ಇವಾಗ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಕೊಬ್ಬರಿ ಕೂಡ ತುರಿದು ಅದನ್ನ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೋಬೇಕು. ನಂತರ ತುಪ್ಪ ಅಷ್ಟೆ. ನೋಡಿ, ರೆಡಿ ಆದಮೇಲೆ ಈ ರೀತಿ ಕಾಣಿಸುತ್ತೆ ಪಂಚಕಜ್ಜಾಯ. ನಮ್ಮ ಕಡೆ ಎಲ್ಲ ಗಣೇಶನಿಗೆ ತುಂಬ ಶ್ರೇಷ್ಠ ಅಂತೇಳಿ ಪಂಚಕಜ್ಜಾಯನೇ ಮಾಡುವಂಥದ್ದು ನೈವೇದ್ಯಕ್ಕೆ. ಈಗ ಗಣೇಶನ ಪೂಜೆಯ ಟೈಮು, ಅದಕ್ಕೆ ಪಂಚಕಜ್ಜಾಯ ತಕ್ಕೊಂಡು ಆರುಷಿನ ಮತ್ತು ಆರುಷಿ ಫ್ರೆಂಡ್ ಕರ್ಕೊಂಡು ಹೊರಟಿದ್ದೀನಿ ಅಲ್ಲಿಗೆ.
ಮಳೆಲ್ಲ ಸಮೃದ್ಧವಾಗಿ ಬಂದು ನಮ್ಗೆ ಸಾವಕಾಶ ಮಾಡ್ಕೊಂಡು.
ಶುಭ ದಿವಸದಂದು ವರುಣನ ಆಗಮನ ಆಗಿದೆ. ಮಹಾಗಣಪತಿಯ ಅನುಗ್ರಹದಿಂದ ವಿಸರ್ಜನಾ ಕಾರ್ಯಕ್ರಮ, ಪೂಜಾ ಕೈಂಕರ್ಯಗಳು ನೆರವೇರ್ತದೆ. ಎಲ್ಲರೂ ಸಹ ನಿಮ್ಮ ನಿಮ್ಮ ಕುಟುಂಬದವರನ್ನೆಲ್ಲರನ್ನು ಹೆಸರುಗಳನ್ನ, ನಕ್ಷತ್ರ ರಾಶಿಗಳನ್ನ ಮನಸ್ಸಿನಲ್ಲಿ ಸಂಕಲ್ಪಪೂರ್ವಕವಾಗಿ ಸದಾಕಾಲ ವರಸಿದ್ಧಿ ವಿನಾಯಕನ ಅನುಗ್ರಹದಿಂದ ಬೇಡಿದ ಇಷ್ಟಾರ್ಥಗಳನ್ನ ಭಗವಂತ ಕರುಣಿಸ್ತಾ ಇರಲಿ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಎಲ್ಲರಿಗೂ ಸಹ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಎಲ್ಲ ಕೆಲಸ ಕಾರ್ಯಗಳನ್ನು ಸಹ ಪ್ರಯಚ್ಛಂತಿ ದೇವಂ ಸರ್ವಾಸ್ಮೈ ಸರ್ವಂ ಸರ್ವಾಸು ರಾಜಾ ಭವತಿ. ಶ್ರೀ ಮಹಾಗಣಾಧಿಪತಯೇ ನಮೋ ನಮಃ. ಉತ್ತರ
ಗಣೇಶನ ಪೂಜೆಯ ಸಮಯದಲ್ಲಿ ಸರಿಯಾಗಿ ಜೋರಾಗಿ ಮಳೆ ಸುರಿಯೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಎಲ್ಲರಿಗೂ ಆಮೇಲೆ ಏನಪ್ಪ ಇಷ್ಟು ಜೋರಾಗಿ ಮಳೆ ಬರ್ತಿದೆ, ಏನು ಮಾಡೋದು ಅನ್ನೋ ಚಿಂತೆ ಸ್ಟಾರ್ಟ್ ಆಯಿತು. ಪೂಜೆ ಮುಗಿತಿದ್ದಂಗೆ ಮಳೆ ಕೂಡ ಕಡಿಮೆ ಆಗೋಯಿತು. ಇವಾಗ ಗಣೇಶನನ್ನು ಮೆರವಣಿಗೆಗೆ ಕರ್ಕೊಂಡೋಗ್ತಾ ಇದ್ದಾರೆ. ಎಲ್ಲ ರೋಡಲ್ಲೂ ಮೆರವಣಿಗೆ ಕರ್ಕೊಂಡೋಗ್ಬಿಟ್ಟು ಆ ನಂತರ ಗಣೇಶನನ್ನು ಮುಳುಗಿಸುವಂಥದ್ದು ಮೂರನೇ ದಿನ.
ಒಂಥರ ಬೇಜಾರಾಗತ್ತೆ. 3 ದಿನ ಗಣೇಶ ಇರ್ತಾನಲ್ವ, ಒಂಥರ ಸಂಭ್ರಮ ಸಡಗರದ ವಾತಾವರಣ ಇರುತ್ತೆ. ಮೂರನೇ ದಿವಸ ಮುಳುಗಿಸುವಾಗ ತುಂಬಾ ಮನಸ್ಸಿಗೇನೋ ಒಂಥರ ಬೇಜಾರು ಅನಿಸುತ್ತೆ. ನಾವು ಜೀವನದಲ್ಲಿ ಏನಾದರೂ ಆದಾಗ ತುಂಬ ನೋವು ಪಡ್ತೀವಿ. ನಂಬಿಕೆ ದ್ರೋಹ ಆದಾಗಲೂ ಕೂಡ ತುಂಬಾ ಮನಸ್ಸಿಗೆ ಬೇಜಾರಾಗತ್ತೆ ಅಲ್ವಾ. ಆಮೇಲೆ ಗೊತ್ತಾಗತ್ತೆ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಆಯಿತು ಅಂಥೇಳಿ. ಎಷ್ಟೋ ಸರಿ ಎಷ್ಟೋ ವಿಷಯಗಳು ನಮಗೆ ಹಾಗೇನೆ ಅದಾದ ಟೈಮಲ್ಲಿ ತುಂಬ ಬೇಜಾರು ಕೊಡುತ್ತೆ ಮನಸ್ಸಿಗೆ. ಆಮೇಲೆ ಅದು ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಆಯಿತು ಅಂತ ಅನಿಸುತ್ತೆ. ಯಾಕೆಂದರೆ ಅದರ 3 ಪಟ್ಟಷ್ಟು ಖುಷಿಯನ್ನು ಭಗವಂತ ಆಮೇಲೆ ನಮ್ಗೆ ಕೊಡ್ತಾನೆ. ನಾವು ಆ ಟೈಮಲ್ಲಿ ಯೋಚನೆ ಮಾಡೋದೇ ಇಲ್ಲ, ಅಯ್ಯೋ ನಂಗೆ ಕಷ್ಟ ಬಂದೋಯ್ತಲ್ಲ, ಅಯ್ಯೋ ಹಾಗಾಯ್ತಲ್ಲ, ಹಿಂಗಾಯ್ತಲ್ಲ, ಯಾಕೆ ಹಿಂಗಾಯಿತು, ಏನೇನೋ ಯೋಚನೆ ಮಾಡ್ತೀವಿ ಅಲ್ವಾ. ಆದರೆ ಅದರ ನಂತರ ನಮಗೆ ಅದರ 3 ಪಟ್ಟಷ್ಟು ಖುಷಿ ಸಿಕ್ಕಿದಾಗ, ಓ ಆಗಿದ್ದು ಒಳ್ಳೆಯದಕ್ಕೆ ಆಯಿತು, ಈ ಕಾರಣಕ್ಕೆ ಹೀಗಾಯ್ತಲ್ವಾ, ಓಕೆ ಇದು ಆಗಿದ್ದು ಸರಿಯೇ ಇದೆ, ಹೀಗಾಗಬೇಕಿತ್ತು ಅನ್ನೋದು ಆಮೇಲೆ ನಮ್ಗೆ ಯೋಚನೆ ಬರುತ್ತೆ. ಒಂದು ಹುಲ್ಲು ಕಡ್ಡಿ ಅಲ್ಲಾಡಬೇಕು ಅಂದ್ರೂ ಭಗವಂತನ ಪ್ರೇರಣೆ ಇಲ್ಲದೆ ಅದು ಆಗಲ್ಲ ಅಲ್ವಾ. ಅದು ನಾವು ಯೋಚನೆ ಮಾಡಿರಲ್ಲ ಆ ಟೈಮಲ್ಲಿ. ಏನೇ ಆಗೋದಿದ್ರೂ ಕೂಡ ಅದು ಒಳ್ಳೆಯದಕ್ಕೇ ಆಗುವಂಥದ್ದು. ಸೂತ್ರಧಾರಿ ಮೇಲಿರುವಾಗ ನಮಗೆ ಪಾತ್ರಧಾರಿಗಳಿಗೆ ಅದು ಗೊತ್ತಿರಲ್ಲ. ನಮಗೆ ಎಷ್ಟು ಪಾರ್ಟ್ ಕೊಟ್ಟಿದ್ದಾನೋ ಅಷ್ಟು ಮಾಡುವಷ್ಟು ಕೆಲಸ ಮಾತ್ರ ನಮ್ಮದಾಗಿರುತ್ತೆ. ಆದರೆ ನಾವು ಅಯ್ಯೋ ನನಗೆ ಹಾಗಾಯಿತು, ಅಯ್ಯೋ ನನಗೆ ಹೀಗಾಯಿತು ಅಂತ ನೊಂದ್ಕೋತೀವಿ. ಅದನ್ನು ಆ ಟೈಮಲ್ಲಿ ನೋವು ಕೊಡೋದು ಅದು ಅವನದೇ ಕೆಲಸನೇ. ಆಮೇಲೆ ತುಂಬ ಸಂತೋಷ ಕೂಡ ಕೊಡ್ತಾನೆ, ನೋವನ್ನು ಕೊಡ್ತಾನೆ. ನೋವಲ್ಲೂ ನಾವು ಹೇಗಿರ್ತೀವಿ ಅನ್ನೋದನ್ನು ನೋಡ್ತಾನೆ. ನಮ್ಮ ಪರೀಕ್ಷೆಗೋಸ್ಕರನೇ ಆ ನೋವು ಕೊಟ್ಟಿರ್ತಾನೆ ಅಷ್ಟೇ. ಆಮೇಲೆ ಅದರ 3 ಪಟ್ಟಷ್ಟು ಸಂತೋಷ ಕೂಡ ಭಗವಂತನೇ ಕೊಡ್ತಾನೆ. ಆದರೆ ಕಾಯಬೇಕು ಅಷ್ಟೇ, ಅಷ್ಟೇ ಪೇಷನ್ಸ್ ಬೇಕು ನಮಗೆ. ದಿಢೀರಂತ ನಾವು ದುಡ್ಕೋಕೆ ಹೋಗಬಾರ್ದು. ನಾವು ದುಡುಕಿಲ್ಲ, ತಾಳ್ಮೆಯಿಂದ ಇದ್ದೀವಿ ಅಂತಂದರೆ ನಿಜವಾಗ್ಲೂ ಸಂತೋಷ ಸಿಕ್ಕೇ ಸಿಗತ್ತೆ. ಅದಕ್ಕೆ ನಮ್ಮ ಹಿಂದಿನವರು ಒಂದು ಗಾದೆ ಮಾಡಿದರು, ತಾಳಿದವನು ಬಾಳಿಯಾನು ಅಂತೇಳಿ. ಎಷ್ಟು ನಾವು ತಾಳ್ಮೆಯಿಂದ ಇರ್ತೀವಿ ನೋಡಿ, ಅಷ್ಟು ನಮಗೆ ಒಳ್ಳೆಯದೇ ಆಗತ್ತೆ. ನಮ್ಮ ಪರೀಕ್ಷೆಗಳು ನಡೀತಾನೇ ಇರುತ್ತೆ. ಆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು ಅಷ್ಟೇ ನಾವು.
ಸಿಟ್ಟಲ್ಲಿ ಯಾವತ್ತೂ ಮೂಗು ಕೊಯ್ಕೊಳಕ್ಕೆ ಹೋಗಬಾರ್ದು, ಆಮೇಲೆ ನೋವಾಗೋದು ನಮಗೇನೆ. ನಾವು ಎಷ್ಟು ಕಾಯ್ತೀವಿ ನೋಡಿ, ಅದರ 3 ಪಟ್ಟು ಖುಷಿ ಸಿಗತ್ತೆ ಅಲ್ವಾ? ಇದು ನಿಜ ಅಲ್ವಾ? ನೀವು ಕೂಡ ಯಾರಾದರೂ ತುಂಬ ಕೋಪ ಬರುವಂಥವರಾದರೆ, ಸಿಟ್ಟು ಬರುವಂಥವರಾದರೆ ಆದಷ್ಟು ತಾಳ್ಮೆ ತಂದ್ಕೊಳ್ಳಿ ಜೀವನದಲ್ಲಿ. ಯಾರ ಮೇಲೆ ಆದರೂ ಕೂಡ ಒಂದೇ ಸರಿ ಸಿಟ್ಟು ಮಾಡ್ಕೊಳಕ್ಕೆ ಹೋಗಬೇಡಿ ಅಥವಾ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತೇಳಿ ಅಂದ್ಕೊಂಡು ಕ್ಷಮಿಸ್ಕೊಂಡು ಹೋಗ್ಬಿಡಿ. ಆವಾಗ ನೋಡಿ ಜೀವನ ಎಷ್ಟು ಚಂದ ಇರುತ್ತೆ ಅಂತೇಳಿ. ಆದಷ್ಟು ಪ್ರತಿನಿತ್ಯ ಎಲ್ಲರೂ ಧ್ಯಾನ ಮಾಡೋದು ತುಂಬಾ ಒಳ್ಳೆಯದು. ಎಷ್ಟು ಮೆಡಿಟೇಷನ್ ಮಾಡ್ತೀವಿ ನೋಡಿ ಅಷ್ಟು ಕಾಮಾಗಿರುತ್ತೆ ನಮ್ಮ ಮೈಂಡು. ಯಾಕೆಂದರೆ ಇವತ್ತಿನ ಬ್ಯುಸಿ ಲೈಫಲ್ಲಿ ಟೆನ್ಷನಿಂದನೇ ಎಷ್ಟೊಂದು ಕಾಯಿಲೆಗಳನ್ನು ತರಿಸ್ಕೊಂಡ್ಬಿಡ್ತೀವಿ. BP, sugar ಇಂಥ ಕಾಯಿಲೆಗಳು ಟೆನ್ಷನಿಂದನೇ ಬರುವಂಥದ್ದು. ಟೆನ್ಷನ್ ಇರಬಾರ್ದು ಅಂತಂದರೆ ನಮ್ಮ ಮೈಂಡು ಕಾಮಾಗಿರಬೇಕು. ಹಾಗಿರಬೇಕು ಅಂದರೆ ನಾವು ಧ್ಯಾನ ಎಷ್ಟು ಮಾಡ್ತೀವೋ ಅಷ್ಟು ಒಳ್ಳೆಯದು ಅಲ್ವಾ? ಏನಂತೀರಾ ಸ್ನೇಹಿತರೆ? ನಾನು ಹೇಳಿದ್ದು ಸರಿ ಇದೆ ಅಂತಂದರೆ ನೀವು ಖಂಡಿತ ಲೈಕ್ ಕೊಡೋದನ್ನು ಮರೆಯಲ್ಲ ಅಂತ ಅಂದ್ಕೊಂಡಿರ್ತೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.